ಹಾಯ್, ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. But ನಾನು ಇವತ್ತು ಟ್ಯಾರೋ ಕಾರ್ಡ್ ರೀಡಿಂಗ್ ಅನ್ನ ಮಾಡ್ತಾ ಇಲ್ಲ. ಆದರೂ ಕೂಡ ಒಂದು ಇಂಪಾರ್ಟೆಂಟ್ ವಿಚಾರವನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರವಾಗಿ ಕೊಟ್ಟಿದ್ದೇನೆ. ಓಕೆ, ಸೊ ಏನದು? ನೀವು ಗಳಿಸಿಟ್ಟಂತಹ ಪುಣ್ಯವನ್ನ ನಿಮ್ಮಲ್ಲಿಯೇ ಉಳಿಸಿಕೊಳ್ಳಬೇಕಾದ್ರೆ ಕೆಲವೊಂದು ಕೆಲಸಗಳನ್ನ ಮಾಡಲೇಬಾರದು. ಆದರೂ ಕೂಡ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲವೊಂದು ರೀತಿಯ ತಪ್ಪುಗಳನ್ನ ನಮ್ಮ ಜೀವನದಲ್ಲಿ ನಾವು ಮಾಡಿರ್ತೀವಿ. ಗೊತ್ತಿಲ್ಲದೆಯೂ ಮಾಡಿರುವಂತಹ ತಪ್ಪುಗಳಿಗೆ ಕೆಲವೊಂದು ರೀತಿಯ ಸಮಸ್ಯೆಗಳನ್ನ ಕೂಡ ನಾವು ತಂದು ಕೊಂಡಿರ್ತೀವಿ. ಇಂತಹ ಕೆಲವು ಸಮಸ್ಯೆಗಳಿಂದ ಮುಕ್ತಿ ಆಗ್ಬೇಕು ಅಂದ್ರೆ ನಾವು ಕೆಲವೊಂದು ಕೆಲಸಗಳನ್ನ ಮಾಡಲೇಬಾರದಾಗಿರತ್ತೆ. ಹಾಗಿದ್ರೆ ಯಾವ ಕೆಲವು ಕೆಲಸಗಳನ್ನ ನಾವು ಮಾಡಬಾರದು ಅನ್ನೋದನ್ನ ನೋಡ್ತಾ ಹೋಗೋಣವಾ? Okay, let start. ಅಮಾವಾಸ್ಯೆಯ ದಿನದಂದು ನಮ್ಮ ಮನೆಯನ್ನ ಬಿಟ್ಟು ಬೇರೆ ಯಾರ ಮನೆಯಲ್ಲಿಯೂ ಕೂಡ ನಾವು ಊಟದ ಸೇವನೆಯನ್ನ ಮಾಡಬಾರದು. ಈ ರೀತಿ ನಾವು ಏನಾದ್ರೂ ಮಾಡ್ತಾ ಬರ್ತಾ ಇದ್ರೆ ನಮ್ಮ ಪುಣ್ಯದ ಪಾಲೆಲ್ಲವೂ ನೀವು ಯಾರ ಮನೆಯಲ್ಲಿ ಊಟ ಮಾಡಿರ್ತೀರೋ ಅವರಿಗೆ ಪ್ರಾಪ್ತಿಯಾಗ್ತಾ ಹೋಗ್ತಾ ಇರತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಅಮಾವಾಸ್ಯೆಯ ದಿನದಲ್ಲಿ ಮಾತ್ರ ನೀವು ಬೇರೆಯವರ ಮನೆಯಲ್ಲಿ ಊಟ ಮಾಡುವುದನ್ನ ನಿಲ್ಲಿಸುವುದೇ ಒಳ್ಳೆಯದಾಗಿರುತ್ತೆ. ಸೊ ಯಾಕಂದ್ರೆ ಅಲ್ಪ ಸ್ವಲ್ಪ ಪುಣ್ಯವನ್ನ ಕಷ್ಟಪಟ್ಟು ನಾವು ಅದನ್ನ ಸಂಪಾದನೆ ಮಾಡಿ ಇಟ್ಕೊಂಡಿರ್ತೀವಿ. ಅದನ್ನೂ ಕೂಡ ಬರೀ ಈ ಒಂದು ಕೆಲವೊಂದು ರೀತಿಯ ಅಭ್ಯಾಸಗಳಿಗೋಸ್ಕರವಾಗಿ ನಾವು ಮುಂದುವರಿಸ್ಕೊಂಡು ಹೋದ್ರೆ ಆ ಪುಣ್ಯದ ಒಂದು ಶೇಷಗಳು ಅಥವಾ ಏನಿರುತ್ತೆ ಪ್ರಾ ನಿಮ್ಮ ಪುಣ್ಯದ ಪ್ರಾಪ್ತಿ ಏನಾಗಿರುತ್ತೋ ಅದನ್ನ ನೀವು ಬೇರೆಯವರ ಮನೆಯಲ್ಲಿ ಅಮಾವಾಸ್ಯೆಯ ದಿನದಲ್ಲಿ ನೀವು ಊಟವನ್ನ ಮಾಡೋದ್ರಿಂದ ನೀವು ಅವರಿಗೆ ಟ್ರಾನ್ಸ್ಫರ್ ಮಾಡಿರೋ ತರ ಆಗುತ್ತೆ. ಸೊ ಅವರ ಮನೆಗೆ ನಿಮ್ಮ ಪುಣ್ಯಗಳೆಲ್ಲವೂ ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಆ ಕಾರಣಗಳಿಗೋಸ್ಕರವಾಗಿ ನೀವು ಅಮಾವಾಸ್ಯೆಯ ದಿನದಲ್ಲಿ ಮಾತ್ರ ಬೇರೆಯವರ ಮನೆಯಲ್ಲಿ ಊಟದ ಸೇವನೆಯನ್ನ ಮಾಡಲೇಬಾರದಾಗಿರುತ್ತೆ. ಮತ್ತಿನ್ಯಾವ ಕೆಲಸವನ್ನ ಮಾಡಲೇಬಾರದು ಅನ್ನೋದಾದ್ರೆ, ಶಾಸ್ತ್ರದ ಪ್ರಕಾರವಾಗಿ ಸಂಕ್ರಾಂತಿಯ ಹಬ್ಬದ ದಿನದಂದು ಬೇರೆಯವರ ಮನೆಯಲ್ಲಿ ಊಟದ ಸೇವನೆಯನ್ನ ಮಾಡಲೇಬಾರದು ಅನ್ನುವಂತಹ ಕೆಲವೊಂದು ವಿಚಾರಗಳನ್ನ ಹೇಳಲಾಗತ್ತೆ. ಯಾಕೆ ಅನ್ನೋದಾದ್ರೆ, ಉತ್ತರಾಯಣ ಅಥವಾ ದಕ್ಷಿಣಾಯನ ಪ್ರಾರಂಭವಾಗಿರುವಂತಹ ದಿನದಲ್ಲಿ ಬೇರೆಯವರ ಮನೆಯಲ್ಲಿ ತುಂಬಾ ಆಸೆ ಪಟ್ಟು ನಾವೇನ್ ಮಾಡ್ತೀವಿ, ಹಬ್ಬದ ದಿನಗಳಲ್ಲಿ ಏನೇನೋ ವೆರೈಟಿಗಳನ್ನ ಮಾಡಿರ್ತಾರೆ, ಸ್ವಲ್ಪ ತಿಂದ್ಬಿಡೋಣ ಇರಪ್ಪ ಅಂತ ನಾವೇನ್ ಮಾಡ್ತೀವಿ, ಆಸೆ ಪಟ್ಟು ಬಾಯಿ ಚಪಲಕ್ಕೋಸ್ಕರವಾಗಿ ನಾವೇನ್ ಮಾಡ್ತೀವಿ, ತಿನ್ಬಿಡ್ತೀವಿ. ಸೊ ನಾವ್ ಬೇರೆ ಏನ್ ಹಿಂದೆ ಇವತ್ತು ತಿನ್ಬೋದಾ ಇವತ್ತು ತಿನ್ಬಾರ್ದಾ ಯಾವ ಯೋಚನೆಯನ್ನು ಮಾಡದೆ ನಾವೇನ್ ಮಾಡ್ತೀವಿ, ಕೆಲವೊಂದು ಆಹಾರ ಪದಾರ್ಥಗಳ ಸೇವನೆಯನ್ನ ನಾವು ಮಾಡ್ತೀವಿ.
ಸೊ ಈ ಆಹಾರ ಪದಾರ್ಥಗಳ ಸೇವನೆಯಿಂದ ಈ ರೀತಿ ನಾವು ಮಾಡೋದ್ರಿಂದ ಏನಾಗತ್ತೆ, ಸಂಕ್ರಾಂತಿಯ ಹಬ್ಬದ ದಿನದಲ್ಲಿ ನಾವು ಬೇರೆಯವರ ಮನೆಯಲ್ಲಿ ಊಟ ಮಾಡಿದ್ರೆ ಏನ್ ತೊಂದರೆ ಆಗತ್ತೆ ಅನ್ನೋದಾದ್ರೆ, ಮುಂದಿನ ಜನ್ಮದಲ್ಲಿ ನೀವು ಯಾರ ಮನೆಯಲ್ಲಿ ಊಟವನ್ನ ಮಾಡ್ತಿರ್ತೀರೋ ಅದೇ ಮನೆಯಲ್ಲಿ ಪಶುವಾಗಿ ಜನಿಸಿ ಆ ಮನೆಯ ಅನ್ನವನ್ನ ತಿನ್ನುವಂತಹ ಪರಿಸ್ಥಿತಿ ಬರತ್ತೆ. ಅರ್ಥ ಆಯ್ತಾ? ಸೊ ಏನಂದ್ರೆ, ಯಾರ ಮನೆಯಲ್ಲಿ ನಾವು ಸಂಕ್ರಾಂತಿಯ ಹಬ್ಬ ಉತ್ತರಾಯಣ ಅಥವಾ ದಕ್ಷಿಣಾಯಣ ಪ್ರಾರಂಭವಾಗುವಂತಹ ಸಂದರ್ಭ ಅದು, ಆ ದಿನದಲ್ಲಿ ಬೇರೆಯವರ ಮನೆಯಲ್ಲಿ ಊಟ ಮಾಡೋದ್ರಿಂದ ನಿಮಗೆ ಆ ಅನ್ನದ ಅಥವಾ ಆಹಾರದ ಆಸೆಗೋಸ್ಕರವಾಗಿ ನಾವೇನಾದ್ರೂ ತಿಂತಾ ಹೋದ್ರೆ ಆ ಮನೆಯಲ್ಲಿಯೇ ಮುಂದಿನ ಜನ್ಮದಲ್ಲಿ ಪಶುವಾಗಿ ಹುಟ್ಟಿ ಮತ್ತೆ ಆ ಪಶುವಾಗಿ ಹುಟ್ಟಿ ಆಹಾರವನ್ನ ಸೇವನೆ ಮಾಡ್ತಾ ಇರ್ಬೇಕಾಗತ್ತೆ. ಈ ತರಹದ ಕೆಲವೊಂದು ರೀತಿಯ ಜನ್ಮಗಳು ಉದ್ಭವಿಸುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ನಾವು ಬೇರೆಯವರ ಮನೆಗಳಲ್ಲಿ ಕೆಲವೊಂದು ದಿನಗಳಲ್ಲಿ ನಾವು ಊಟದ ಸೇವನೆಯನ್ನ ನಿಷಿದ್ಧ ಮಾಡ್ಬೇಕಾಗಿರತ್ತೆ. ಯಾಕೆ ಹಬ್ಬದ ದಿನಗಳಲ್ಲಾಗ್ಲಿ ಅಥವಾ ಬೇರೆ ದಿನಗಳಲ್ಲಾಗ್ಲಿ ಅವರವರ ಮನೆಯಲ್ಲಿಯೇ ಊಟದ ಸೇವನೆಯನ್ನ ಮಾಡ್ಬೇಕು ಅಂತ ಹೇಳ್ತಾರೆ ಅಂದ್ರೆ, ಒಂದು ಹಬ್ಬದ ವಾತಾವರಣ ಇರುತ್ತೆ, ಖುಷಿಯ ವಾತಾವರಣ ಇರುತ್ತೆ. ಹಬ್ಬದ ದಿನದಲ್ಲಿ ಎಲ್ಲರೂ ಕೂಡ ಮನೆಯಲ್ಲಿಯೇ ಇರ್ತಾರೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಆ ಹೊತ್ ಆ ಒಂದು ದಿನದಲ್ಲಿ ಹಬ್ಬದ ವಿಶೇಷವಾದಂತಹ ಭಕ್ಷ್ಯ ಭೋಜನಗಳನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಎಲ್ಲರೂ ಕೂಡ ಕೂತು ಮಾತಾಡುವಂತಹದ್ದು, ಪ್ರೀತಿಯನ್ನ ಹಂಚ್ಕೋಬಹುದು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಅವರವರ ಮನೆಗಳಲ್ಲಿಯೇ ಹಬ್ಬವನ್ನ ಆಚರಣೆ ಮಾಡ್ಬೇಕು ಅಂತ ಹೇಳೋದು. ಕೆಲವೊಂದು ಸಂಪ್ರದಾಯಗಳೇನ್ ಮಾಡ್ತೀವಿ ನಾವು, ಕೆಲವೊಂದು ಸಂಪ್ರದಾಯಗಳು ಇಲ್ಲದೇ ಇದ್ರೂನು ನಾವೇನ್ ಮಾಡ್ತೀವಿ ಅಂದ್ರೆ, ಹಬ್ಬದ ದಿನದಲ್ಲಿ ನಾವು ಮನೆಯಲ್ಲಿ ದೀಪ ಹಚ್ಚಿ ಬೇರೆಯವರ ಮನೆಗೆ ಓಡೋಗ್ಬಿಡೋವಂಥದ್ದು. ಅಂದ್ರೆ ಆ ರೀತಿಯ ಕೆಲಸಗಳನ್ನ ನೀವು ಮಾಡೋದು ಸರಿಯಲ್ಲ. ಹೋಗ್ಬಾರ್ದು ಅನ್ನೋದಲ್ಲ, ಹೋಗಿ ಎಲ್ಲರೂ ಜೊತೆಯಲ್ಲಿ ಸೇರೋದ್ರಿಂದ ಏನು ತೊಂದರೆ ಆಗೋದಿಲ್ಲ. ಆದ್ರೆ ಕೆಲವೊಬ್ರು ಮನೆಯಲ್ಲೇ ಉಳ್ಕೋತಾರೆ, ಕೆಲವೊಬ್ರು ಮಾತ್ರ ನೀವು ಹೋಗಿರ್ತೀರಾ. ಸೊ ಆ ಮನೆಯಲ್ಲಿ ಹಬ್ಬದ ವಾತಾವರಣ ಇರಲ್ಲ, ನಿಶಬ್ದತೆ ಇರುತ್ತೆ, ನಮ್ಮ ಒಂದು ರೀತಿಯ ಪಾಸಿಟಿವ್ ಎನರ್ಜಿಗಳು ಬಿಲ್ಡ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಮನೆಯಲ್ಲಿಯೇ ದೇವರ ಪೂಜೆಯನ್ನ ಮಾಡಿ ಹೆಚ್ಚು ಮಾತಾಡ ಮಾತಾಡಿ ನಗುವಂತಹದ್ದು, ಪೂಜೆ ಮಾಡುವಂತಹದ್ದು, ಭಕ್ಷ್ಯ ಭೋಜನಗಳನ್ನ ಮಾಡುವಂತಹದ್ದು, ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಅನ್ನ ನಿಮ್ಮ ಮನೆಗಳಲ್ಲಿ ನೀವು ಮಾಡೋದಕ್ಕೂ ನೀವು ಬೇರೆಯವರ ಮನೆಗೆ ಮಾಡೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ನೋಡಿ. ಫಾರ್ ಎಕ್ಸಾಂಪಲ್ ನಾವು ಒಂದು ಹೇಳ್ತೀನಿ ನೋಡಿ, ಈಗ ನಿಮ್ಮ ಮನೆಗಳಲ್ಲಿ ನೀವು ಹಬ್ಬವನ್ನ ಮಾಡೋದೇ ಇಲ್ಲ, ಮಾಡ್ತಾ ಇರೋದಿಲ್ಲ, ಯಾವುದೋ ಕಾರಣಗಳಿಗೋಸ್ಕರವಾಗಿ ಮಾಡ್ತಾ ಇರಲ್ಲ ಅಂತ ಇಟ್ಕೊಳ್ಳಿ. ಸೊ ಆಗೇನಾಗತ್ತೆ, ನಿಮ್ಮ ಮನೆಯಲ್ಲಿ ದೀಪವನ್ನ ಹಚ್ತೀರಾ, ಬೇರೆಯವ್ರ ಮನೆಗೆ ಹೋಗ್ತೀರಾ. ಸೊ ನಿಮ್ಮ ಮನೆಯಲ್ಲಿ ಏನಾಯ್ತು, ನಿಶಬ್ದತೆಯ ವಾತಾವರಣ ಆಯ್ತು. ಮತ್ತೆ ಮನೆಯಲ್ಲಿ ಉಳ್ಕೊಂಡಂತಹ ವ್ಯಕ್ತಿಗಳಿಗೆ ಏನಾಯ್ತು, ಇಲ್ಲೇ ಮಾಡ್ಬೋದಿತ್ತಲ್ಲ, ಅಲ್ಲಿಗೇನಕ್ಕೆ ಹೋಗ್ಬೇಕಾಗಿತ್ತು ಅನ್ನುವಂತಹ ಒಂದು ರೀತಿಯ ಬೇಜಾರಿನ ಮನೋಭಾವ ಆಯ್ತು, ಹೌದಾ? ಮತ್ತೆ ನಿಮ್ಮ ಮನೆಯಲ್ಲಿ ಕೆಲವೊಂದು ಭಕ್ಷ್ಯ ಭೋಜನಗಳ ತಯಾರಿಯನ್ನ ಮಾಡೋದ್ರಿಂದ ನೀವು ಓಪನ್ ಅಪ್ ಆಗಿ ಕೆಲವೊಬ್ರು ಮಾತಾಡಬಹುದಾಗಿತ್ತು, ಆದ್ರೂ ಕೂಡ ಅದನ್ನ ಕಳ್ಕೊತೀರಾ. ಸೊ ಈ ಕಾರಣಗಳಿಗೋಸ್ಕರವಾಗಿ ಎಷ್ಟೇ ಕಷ್ಟ ಆಗ್ಲಿ ಸುಖವೇ ಆಗ್ಲಿ ಯಾವಾಗ್ಲೂ ಕೂಡ ನಮ್ಮ ಮನೆಯನ್ನ ನಾವು ಹೆಚ್ಚಾಗಿ ಉಳಿಸ ಬೆಳೆಸ್ಬೇಕಂದ್ರೆ ನಿಮ್ಮ ಮನೆಗಳಲ್ಲಿಯೇ ನೀವು ಹಬ್ಬದ ಆಚರಣೆಗಳನ್ನ ಮಾಡೋದ್ರಿಂದ ಹೆಚ್ಚು ಉಪಯುಕ್ತವಾಗಿರುತ್ತೆ. ಬೇಕಾದ್ರೆ ಇದನ್ನ ಅಬ್ಸರ್ವ್ ಮಾಡಿ. ಹೌದು, ಕೆಲಸಗಳು ಜಾಸ್ತಿ ಆಗತ್ತೆ ಅಂದ ಮಾತ್ರಕ್ಕೆ ಆ ಹಬ್ಬಗಳಿಂದ ನೀವು ಖುಷಿ ಪಡಲ್ಲ ಅನ್ನೋದಲ್ಲ. ಕೆಲವೊಮ್ಮೆ ಕೆಲವೊಬ್ಬರಿಗೆ ಮಾತ್ರ ಇದನ್ನ ಅನ್ವಯವಾಗುವಂತಹದ್ದು. ನಿಮ್ಮ ಮನೆಗಳಲ್ಲಿ ನೀವು ಹಬ್ಬದ ಆಚರಣೆಯನ್ನ ಮಾಡಿ ಖುಷಿಯನ್ನ ಪಡಿ. ನಿಮ್ಮ ಗಂಡ ಹೆಂಡತಿ ಮಕ್ಕಳ ಜೊತೆಯಲ್ಲಿ, ಅಪ್ಪ ಅಮ್ಮ ಅತ್ತೆ ಮಾವರ ಜೊತೆಯಲ್ಲಿ ಹೆಚ್ಚು ಮಾತಾಡಿ ಟೈಮನ್ನ ಕಳೀತಾ ಇರೋದ್ರಿಂದ ನಿಮ್ಮ ಮನೆಗಳಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಓಪನ್ ಅಪ್ ಆಗತ್ತೆ, ಮನಸ್ಸು ಓಪನ್ ಅಪ್ ಆಗತ್ತೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳಂಗಾಗತ್ತೆ, ಮತ್ತೆ ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗ್ತಾ ಇರತ್ತೆ. ಸೊ ಮನೆಯನ್ನ ನಿಶಬ್ದವಾಗಿಡುವಂತಹದ್ದು, ಮನೆಯಲ್ಲಿ ಯಾವುದೇ ದೀಪವನ್ನ ಹಚ್ಚದೆ ಬಾಗ್ಲಾಕೊಂಡು ಬಾಗ್ಲಾಕೊಂಡು ಹೋಗುವಂತಹದ್ದು, ಮನೆಗಳಲ್ಲಿ ಪಾಸಿಟಿವ್ ವೈಬ್ರೇಷನ್ಸ್ ಯಾವಾಗ ನೀವು ಮೂಡಿಸೋದಿಲ್ವೋ ಆಗ ನೀವು ಯಾವುದೇ ಕಾರಣಗಳಿಗೂ ನೀವು ಹೆಚ್ಚು ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಆಗೋದಿಲ್ಲ. ಬೇರೆಯವರ ಮನೆಗಳಿಗೆ ಹೋಗ್ಬೇಕಂದ್ರೆ ಬೇರೆ ಬೇರೆ ಸಂದರ್ಭಗಳಿರುತ್ತೆ. ಈ ಹಬ್ಬವೇ ಆಗ್ಬೇಕಾ, ಈ ಅಮಾವಾಸ್ಯೆಯೇ ಆಗ್ಬೇಕಾ, ಅದನ್ನ ಬಿಟ್ಟು ಬೇರೆ ದಿನಗಳಿರುತ್ತೆ ಅಲ್ವಾ? ಸೊ ಆ ದಿನಗಳಲ್ಲಿ ಹೋಗಿ ನೀವು ಆಚರಣೆಗಳನ್ನ ಮಾಡ್ಬೋದೇ ಹೊರತು ನಿಮ್ಮ ಮನೆಗಳಲ್ಲಿ ಇಡೀ ಪ್ರಪಂಚಕ್ಕೆ ಹಬ್ಬ ಏನಾದ್ರೂ ಬಂದ್ರೆ ಅದು ನಿಮಗೂ ಸೇರಿದಂತೆ ಬಂದಂತಹ ಹಬ್ಬ. ನೀವು ನಿಮ್ಮ ಮನೆಗಳಲ್ಲಿ ಆಚರಣೆಗಳನ್ನ ಮಾಡದೆ ಬೇರೆಯವರ ಮನೆಗೆ ಹೋಗೋದ್ರಿಂದ ನಿಮ್ಮ ಮನೆಯ ಪಾಸಿಟಿವ್ ವೈಬ್ರೇಷನ್ಸ್ ಕ್ರಿಯೇಟ್ ಆಗೋದಿಲ್ಲ. ನೆಗೆಟಿವಿಟಿಯ ರೂಪದಲ್ಲಿ ಹಲವಾರು ಸಮಸ್ಯೆಗಳನ್ನ ನೀವು ತಂದೊಡ್ಕೊಳ್ತಾ ಇರ್ತೀರಾ. ಕಷ್ಟವೋ ಸುಖವೋ ನಿಮ್ಮ ಮನೆಯಲ್ಲಿಯೇ ನೀವು ಹಬ್ಬಗಳ ಆಚರಣೆಯನ್ನ ಮಾಡೋದ್ರಿಂದ ಸಂಪ್ರದಾಯಗಳನ್ನ ಉಳಿಸುವ ಜೊತೆಗೆ ಎಲ್ಲರ ಜೊತೆಯಲ್ಲಿಯೂ ಸುಖ ಶಾಂತಿ ನೆಮ್ಮದಿಯಿಂದ ಇರಬಹುದಾಗಿರತ್ತೆ. ಓಕೆ, ಸೊ ನೀವು ಗಳಿಸಿಟ್ಟಂತಹ ಪುಣ್ಯಗಳನ್ನ ಉಳಿಸಿಕೊಳ್ಳುವುದರ ಉಳಿಸಿಕೊಳ್ಳೋದಕ್ಕೆ ನೀವೇನೆಲ್ಲಾ ಕೆಲಸಗಳನ್ನ ಮಾಡಬಾರ್ದು ಅಂತ ಹೇಳೋದ್ರ ಜೊತೆಗೆ ನಾವ್ ಯಾಕೆ ಹಬ್ಬಗಳ ಆಚರಣೆಗಳನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆಯೂ ಹೇಳಿದ್ದೇನೆ. ಯಾಕೆ ಅನ್ನೋದಾದ್ರೆ ಹಬ್ಬಗಳ ಸರಮಾಲೆಯೇ ಬರುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ತದನಂತರದಲ್ಲಿ ಗೌರಿ ಗಣೇಶ ಹಬ್ಬ, ಮತ್ತೆ ಬೇರೆ ಬೇರೆ ಹಬ್ಬಗಳು ಬರ್ತಾನೆ ಇರುತ್ತೆ. ಆ ಹಬ್ಬಗಳನ್ನು ಯಾವುದನ್ನು ಕೂಡ ಬಿಡಬೇಡಿ. ನಿಮ್ಮ ಶಕ್ತ್ಯಾನುಸಾರವಾಗಿ ಹಬ್ಬಗಳನ್ನ ಮಾಡಿ ಖುಷಿಯನ್ನ ಪಡ್ತಾ ನಿಮ್ಮ ಮನೆಗಳಲ್ಲಿ ಹೆಚ್ಚು ನೆಮ್ಮದಿಯಿಂದ ಇರುವಂತಹ ಪ್ರಯತ್ನಗಳನ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಿಮಗೂ ಟೇಕ್ ಕೇರ್, ಬಾಯ್.